ಹಲೋ ಹಾಲ್ ನಮಸ್ಕಾರ ಎಲ್ರಿಗೂ. Welcome back to our channel Misti Hi5 kannadathi. So friends, ನಾನಿವಾಗ ಸ್ಕೂಲೆಲ್ಲ ಶುರುವಾಗಿದೆ. ಮಕ್ಕಳಿಗೆ ನೀವು ಏನಾದ್ರು ಬ್ರೇಕ್ಫಾಸ್ಟ್ಗೆ ಬಾಕ್ಸಿಗೆ ಹಾಕ್ತಾಯಿದ್ದೀರಾ ಅಂದರೆ, ಸೊ ದೋಸೆ ಅಥವಾ ಚಪಾತಿನ ಸ್ವಲ್ಪ ಚಿಕ್ಕ ಸೈಜಲ್ಲಿ ಮಾಡಿ ಬಾಕ್ಸಿಗೆ ಇಡ್ಸೋ ಅಷ್ಟು ಸೈಜಲ್ಲಿ ಮಾಡಿ ಹಾಕೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರೆ. ಹಾಗೆಯೇ ನಾವು ದೊಡ್ಡದಾಗಿ ಮಾಡಿ ಅದನ್ನು ಫೋಲ್ಡ್ ಮಾಡಿ ಮುದ್ರೆ ಇಟ್ಟಿದ್ರೆ, ಸೊ ಮಧ್ಯಾಹ್ನ ಅವರು ತೆಗೆದು ತಿನ್ನೋ ಅಷ್ಟೊತ್ತಿಗೆ ಮಧ್ಯ ಮಧ್ಯೆ ಕಟ್ ಕಟ್ಟಾಗಿರೋ ಥರ ಅನಿಸುತ್ತೆ, ಹಾಗೆ ನೆಂದಿರೋ ಥರ ಫೀಲ್ ಆಗುತ್ತೆ. ಅದು ಸ್ವಲ್ಪ ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಬೆವ್ತು ಸ್ವಲ್ಪ ತಣ್ಣ ತಣ್ಣಿ ಥರ ಅನಿಸ್ತಾ ಇರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಟೇಸ್ಟು ಇರಲ್ಲ. ಹಾಗಾಗಿ ಇಷ್ಟು ಚಿಕ್ಕ ಚಿಕ್ಕದಾಗಿ ಪುಟಾಣಿ ಮಾಡಿ ನೀವು ಬಾಕ್ಸಿಗೆ ಹಾಕಿದ್ರೆ ನೀಟಾಗಿ ಇಡ್ಸುತ್ತೆ ನೋಡಿ. ಇವಾಗ ಈ ಥರ ಚಿಕ್ಕದಾಗಿ ಬಾಕ್ಸ್ ಇರೋ ಅಷ್ಟೇ ಸೈಜು ದೋಸೆ ಮಾಡಿ ಹಾಕಿದ್ರೆ ಅಥವಾ ಚಪಾತಿ ಮಾಡಿ ಹಾಕಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಬಾಕ್ಸು ಕೂಡ ಖಾಲಿ ಆಗುತ್ತೆ. ಹಾಗೆ ನೀವು ದೋಸೆಗೆ ಅಥವಾ ಚಪಾತಿಗೆ ಚಟ್ನಿ ಮಾಡ್ತಾ ಇದ್ದೀರಾ ಅಂದರೆ, ಸೊ ಕಾಯಿ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಒಂದೇ ಒಂದು ಚಿಟಿಕೆಯಷ್ಟು ಏನು ಹಿಂಗಾಕಿ ಚಟ್ನಿ ಲಾಸ್ಟಲ್ಲಿ ಹಾಕಬೇಕು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಧ್ಯಾಹ್ನ ತಿನ್ನಲಿಕ್ಕೆ ಅದು ಕೆಟ್ಟೋಗಿರಲ್ಲ, ನೀಟಾಗಿ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.